ಇಲ್ಲ ಅಂಬುಜಿ, ಮಗುನ್ ಬಿಟ್ಟಿಟ್ಟು ಬರ್ತೀನಿ ಕೊಡು. ಇನ್ನು ಸಾವಿತ್ರಮ್ಮನ ಗಾಬರಿ ಬೀಳ್ತಾಳೆ, ಎತ್ತೋದ್ಲ ಏನು ಅಂತ.
ಅಯ್ಯೋ ಬೇಡ ಕಲ್ತಿರಪ್ಪ, ಬೇಡ ಬೇಡ, ಮಗು ಇಲ್ಲೇ ಇರ್ಲಿ, ನಾನು ಕಳ್ಸಲ್ಲಪ್ಪ. ಅವನಿಲ್ಲ ಅಂದ್ರೆ ನಾನು ಇರಲ್ಲ. ಮಗನಂತೂ ಹಂಗಾಗೋದ್ನು, ಮೊಮ್ಮಗ ನನ್ನ ಜೊತೆಗಿರ್ಲಿ.
ರಾಮು ಬಾಪ್ಪ, ಅಮ್ಮನ ಹತ್ರ ಬಿಟ್ಟಿಟ್ಟು ಬರ್ತೀನಿ ಬಾ. ಅಮ್ಮನ ದಿಗ್ಲು ಬೀಳ್ತಾಳೆ ಬಾಪ್ಪ. ಹಂಗನ್ಬಾರ್ದಪ್ಪ, ಬಾ.
ಅಣ್ಣ ಈಗಲ ಸಾವಿತ್ರಿ, ನೀನು ಹೇಳ್ದಂಗೆ ಇಲ್ಲೇ ಅವನಿವನು. ಏನಮ್ಮ ಏನಮ್ಮ ಇಂಥವ ನೀವನು. ಅಬ್ಬಾ ರಾಮು, ಎಷ್ಟೊಂದು ಭಯ ಹಾಕ್ಸ್ಬಿಟ್ಟಪ್ಪ. ಅಲ್ಲೋ ಅಷ್ಟು ದೂರದಿಂದ ನಡ್ಕೊಂಡ್ ಬಂದಿದ್ಯಲ್ವ? ಹಾ, ಏನು ಹೆಚ್ಚು ಕಮ್ಮಿ ಆಗಿದ್ರೆ ಏನೋ ಮಾಡೋದು? ನೋಡ್ತಮ್ಮ ಎಂತ ಕೆಲಸ ಮಾಡ್ತಾನೆ. ಬಿಡ್ತೀನಿ ನೋಡ್ಕ ಈ ಕಡೆಯಿಂದ ಒಂದೇಟು ಸರಿಯಾಗಿ ಕೆನ್ನೆಗೆ. ನಾವು ಅಲ್ಲಿ ಒದ್ದಾಡೋದ್ರಿ, ಎತ್ತೋಗ್ಬಿಡ್ತಪ್ಪ ಮಗು, ಏನು ಹೆಚ್ಚು ಕಮ್ಮಿ ಆಗೋಯ್ತು ಅಂತ. ನೀನ್ ನೋಡಿದ್ರೆ ಇಲ್ಲಿದ್ಯಾ? ಎಕ್ಕ ಬರೇ ಮಗುನ, ಎಕ್ಕ ಬಾ, ಹೋಗನ್ ಬಾ.
ರಾಮು, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಅಜ್ಜಿ ಅಲ್ಲ. ಅಂಬುಜಿ ಹೋಗು, ಮಕ್ಕಳನ್ನ ತೋರಿಸ್ಬಿಟ್ಟು ಸರಸ್ವತಿ ಮಕ್ಕಳನ್ನ ಕೊಡೋಗು. ರಶು ತಳ್ತಾನೆ ಅಷ್ಟೇ, ಆಮೇಲೆ ಸರೋತಾನೆ.
ಅವ್ವ ಸರಸ್ವತಿ ಕೆರಿಗೆ ಆಯ್ತಾ? ಹ್ಞೂನಮ್ಮ, ಅವಳಿ ಜವಳಿ ಮಕ್ಳು ಇಬ್ರು, ಒಂದ್ ಹೆಣ್ಣು ಮಗು ಒಂದ್ ಗಂಡು ಮಗು, ಇಬ್ಬರು ಮಕ್ಳು ಅತ್ತೆ? ಹ್ಞೂನಮ್ಮ, ಇಬ್ಬರು ಮಕ್ಳು.
ಸಾವಿತ್ರಮ್ಮ ನೋಡ್ಬೇಕಾದ್ರೆ ನೋಡ್ಕೊಂಡು ಮಗುನ ಎತ್ಕೊಂಡು ಹೋಗ್ರಮ್ಮ, ಹೋಗ್ರಿ. ರಶು ತಳ್ತಾನೆ, ಆಮೇಲೆ ಸರೋತಾನೆ, ಹೋಗ್ರಿ. ರಾಮು, ನೀನು ಸುಮ್ಮನೆ ಹೋಗ್ಬೇಕಪ್ಪ, ಗಲಾಟೆ ಮಾಡಬಾರ್ದು. ಅಮ್ಮ ಎಲ್ಲಿತೈತೆ ನೀನು ಅಲ್ಲೇ ಇರಬೇಕು. ಗಲಾಟೆ ಮಾಡಿದ್ರೆ ಹೊಡಿತೀನಿ.
ಕರ್ಕಳೆ ಸಾವಿತ್ರಿ ಹೋಗೋಣ. ರಾಮು ಬಾಪ್ಪ ಹೋಗೋಣ. ಅಮ್ಮ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡಮ್ಮ. ಯಾಕೆ? ಆ ನನ್ನೇನೆ ನಂಗೆ ಬರಕ್ಕೆ ಇಷ್ಟ ಇರಲಿಲ್ಲ, ಅದು ಏನೋ ನಿಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಡ್ದು ಅಂತ ನಿನ್ನ ಜೊತೆಗೆ ಬನ್ನಿ. ನಾನು ಇಲ್ಲೇ ಇರ್ತೀನಮ್ಮ, ನಾನು ಎಲ್ಲಿ ಬರಿಲ್ಲ ಹೋಗಮ್ಮ, ನಾನು ಇಲ್ಲೇ ಇರ್ತೀನಿ. ಯಾಕೆ ಹೆಂಗೆ ಮಾತಾಡ್ತಾ ಇದೀಯಾ? ಸಾಲ್ದ ಇಷ್ಟಿಂದ ಅನ್ಭವಿಸಿದ್ದು? ಹಾಂ ಸಾಲ್ದೇನೆ? ಅಲ್ಲ ಅವಳು ಮಾಡಿದ್ದು ಸರೋಜಿ ಏನಕ್ಕೆ ಕಳಿಸ್ಬೇಕಾಗಿತ್ತು ಅವನ್ನ? ದುಡ್ಡು ಇಸ್ಕೊಂಡ್ ಹೋಗಂತ ಅವನ್ಕೇನ ತಿಳಿತೈತೇನೆ? ಅಷ್ಟು ಜ್ಞಾನ ಬೇಡನೆ? ತಿರ್ಗಾ ಇಲ್ಲೇ ಇರ್ಬೇಕು ಅಂತ ಬೆಲೆ ಬೀಳ್ತಾ ಇದೀಯಾ? ಯಾವ ಸುಖಕ್ಕಮ್ಮ ನೀನು ಇಲ್ಲಿರೋದು? ಇರಮ್ಮ, ಆಗಿದ್ದಾಗೋಯ್ತಮ್ಮ, ಹಿಂದೆ ಏನಾಯ್ತು ಅದ್ರ ಕತೆ ಬೇಡ, ಮುಂದೆ ಆಗೋದು ನೋಡ್ಕೊಳ್ಳೋಣ. ನಾನು ನೋಡ್ಕೊಂತೀನಮ್ಮ ಸಾವಿತ್ರಿನ ಮಗುನ. ನಿಮ್ಮ ಅಣ್ಣ ಅವನಿಲ್ಲ ಅಂದ್ರೆ ಇರಲ್ಲಮ್ಮ, ರಾತ್ರೆಲ್ಲ ನಿದ್ದೋಗಿಲ್ಲ, ಓಡಾಡ್ತಾನೆ ಇದ್ನು. ಹಂಗೆ ಮಾಡ್ಬೇಡಮ್ಮ.
ನೋಡಮ್ಮ, ಏನೋ ದೊಡ್ಡ ಮನ್ಸು ಮಾಡಮ್ಮ, ಇನ್ಮೇಲೆ ಹಂಗಾಗಲ್ಲ ಬಿಡು, ನಾನಿದ್ದೀನಿ ಬಿಡು. ಇಷ್ಟಿಂದ ನಿನ್ನ ನಿಮ್ಮ ಅಣ್ಣನ ನಂಬಿ ಮೋಸ ಹೋದೆ ಅಂತ ನೀನು ಅನ್ಕೊಂಡಿರ್ಬೋದು. ಇನ್ಮೇಲೆ ನನ್ನ ನಂಬು, ನಾನು ನೋಡ್ಕೊಂತೀನಿ. ಸಾವಿತ್ರಿ ನನ್ನ ಜವಾಬ್ದಾರಿ. ಅವತ್ತು ಅಣ್ಣ ಹಂಗೆ ಹೇಳಿ ಅದಕ್ಕೆ ಕರ್ಕೊಂಬಂದಿದ್ದು. ಇವತ್ತು ನನ್ನ ಮಗು ಪರಿಸ್ಥಿತಿ ಏನಾಯ್ತು? ಹಾಂ, ಎಲ್ಲ ಚಿಕ್ಕೋನ ಅವಳು ಮದುವೆ ಆಗಿ ಬಂದಿರೋದಮ್ಮ. ನಾನು ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ನನ್ನ ಕಳ್ಳಿಗೆ ಸುತ್ಕೊಂಡು ಎತ್ತಿರೋ ನಾನು. ನನ್ನ ಹೊಟ್ಟೆ ಎಷ್ಟು ಉರಿತಾ ಇಲ್ಲ. ಹಾಂ, ಮಗು ನಿನ್ನ ಕಣ್ಣೆದುರಿಗೆ ಇದ್ದು ಯಾರೋ ಏನೋ ಅಂದ್ರು ಅಂದಿದ್ದಕ್ಕೆ ನಿನ್ಗಿಷ್ಟು ನೋವಾತೈತೆ. ನನ್ನ ಮಗುನ ಕಳ್ಕೊಂಡಿರೋ ನಾನು, ನನ್ಗೆಷ್ಟು ನೋವಾಗಲ್ಲ? ಅದಂಗಲ್ಲ ಅತ್ತಿಗೆ, ಸರೋಜಿ ಬಾಯಿ ಸರಿಲ್ಲ, ಅವಳು ಏನೇನೋ ಅಂತ ಇರ್ತಾಳೆ. ಅವಳ ಮನ್ಸಿಗೆ ನೋವಾದ್ರೆ ಹಾಂ ನನಗೆ ನೋವಾದಂಗೆ ತಾನೆ? ಅಮ್ಮ, ಇದು ತುಂಬಿದ ಸಂಸಾರ, ಅನ್ಸರ್ಸ್ಕೊಂಡು ಹೋಗ್ಬೇಕು. ಅನ್ಸರ್ಸ್ಕೊಂಡು ಹೋದ್ರೇನೆ ಸಂಸಾರ ಆಗೋದಮ್ಮ. ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ಆತೈತಮ್ಮ. ನೆನ್ನೆನೆ ನಿನ್ನ ಮನ್ಸಿಗೆ ಬೇಜಾರಾಗ್ಬಾರ್ದು ಅಂತ ನಾನು ಸುಮ್ಮನೆ ಬಂದಮ್ಮ ನಿನ್ನಿಂದೆ. ಆ ಮಗುಗೂ ಇಷ್ಟ ಇಲ್ಲ ಇಲ್ಲಿ ಮನೆ ಬಿಟ್ಟು ಬರೋಕ್ಕೆ. ಅವನು ಅವನು ಒಂದು ಗಳಿಗೆ ಬಿಟ್ಟಿರಲ್ಲಮ್ಮ, ಇಬ್ರು ಜೊತೆಗೆ ಇರ್ತಾರೆ. ಅದು ನಿಮ್ಗೆ ತಿಳಿದಿರೋ ವಿಷಯನೇ ತಾನೇ? ಲೇ ಅಂಬುಜಿ, ಅಲ್ಲೆಲ್ಲ ರಾಮನ್ ಕೂಗ್ತಾ ಇದ್ದಂಗ ಅವ್ನು ನೋಡೆ. ಅಕ್ಕ ಇಲ್ಲೇ ಅವನೇ ಬಾಕ. ವಾ, ನೀವೆಲ್ಲ ಇಲ್ಲೇ ಇದ್ದೀರೇನಾ? ಆಗೋ ರಾಮನ ಸರೋಜಿ ಈರಮ್ಮನ. ಓ ಬರ್ತಾ ಇದ್ದೀನಪ್ಪ, ಬರ್ತಾ ಇದ್ದೀನವ. ನಿನ್ನಂಗೆ ನಾನು ಬರಕ್ ಆಗ್ತದೇನೋ, ವಯಸ್ಸಾಗ್ಬಿಟ್ಟದ ನಂಕ. ರಾಮ ಬಂದ್ಬಿಟ್ಟೇನಪ್ಪ. ನಿಮ್ ತಾತ ಮಕ ನೆನ್ನೆಯಿಂದ ನೋಡಕ್ಕೆ ಆತ ಇಲ್ಲಪ್ಪ. ಹಾ ಬಂದ್ಬಿಟ್ಟಾ? ಓ ನಿಂದೆ ಮನೆನಪ್ಪ, ಇನ್ನೇನು ನಂದ? ಹಾ ನಿಂದೆ ಮನೆ. ಏನಮ್ಮ ಈರಮ್ಮ ಕರ್ಕೊಂಬಂದ್ಬಿಟ್ಟಿದ್ದೀರಿ? ಅದಕ್ಕೆ ನಾವೆಲ್ಲಿ ಕರ್ಕೊಂಬಂದಿದ್ದೀರಿ? ಅದ್ ದಾರಿ ನೋಡ್ಕೊಂಡು ಗುಡ್ಗುಡ ಅಂತ ಬಂದಿರೋದು ಬಂದಿರೋದು ಅದಕ್ಕೆ ಏನನ್ನ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡೋದು? ಹಾ ಇದೇನಿರಮ್ಮ ಹಿಂಗಂತ ಇದೆಯಾ? ಹೂನತ್ಗೆ ಅವನೇ ಬಂದಿರೋದು. ಓ ಏನ್ ಬುದ್ಧಿನಮ್ಮ ಈ ಮಗುಕ. ಯಾರನ್ನ ಎತ್ಕೊಂಡು ಹೋಗೋದು ಮಾಡೋದು, ಯಾವ್ದನ ಪ್ರಾಣಿಗೆ ಗ್ರೀನಿಗೆ ಬಂದಿದ್ರೆ ಏನ್ ಗತಿ? ಹಾ ಏನಾರಮ್ಮ?
ನಾನು ಮನೆ ದುಂಡಮ್ಮ, ದುಂಡಮ್ಮ ಮನೆ.
ಓ ಆಗಿದ್ದಾಗೋಯ್ತು ಬಿಡಮ್ಮ, ಇನ್ನೇನ್ ಮಾಡಕತ್ತದೆ?
ಅಣ್ಣ ಪಾಪ ಪಾಪ ದಾನ ದಾನ.
ಏನ್ ದಾನುನು?
ದುಂಡಮ್ಮ ನಂದಾನ ದಾನ.
ಏನಪ್ಪ ನಿನ್ ಮಾತಿಗೆ ಏನಂತ ಅರ್ಥ ಆಗಲ್ಲ. ಅತ್ತೆ ನಮ್ಮ ರೂಮಲ್ಲಿ ತಾನೇ ಸರಸ್ವತಿ ಇರೋದಾ? ಹ್ಞೂನಮ್ಮ, ನೋಡ್ಬೇಕತ್ತೆ.
ಅಮ್ಮ ನಾನ ನಾನ ಅಮ್ಮ.
ಬಾಬಾ ಅಣ್ಣ.
ಏನಮ್ಮ ಇರಮ್ಮ?
ಸಾವಿತ್ರಿನ.
ಇರಲಿ ಹೋಗಮ್ಮ, ಇರಲಿ ಹೋಗು. ನನ್ನೇನೋ ನಿನ್ನ ಸಮಾಧಾನಕ ಕರ್ಕೊಂಡು ಹೋಗಮ್ಮ ಅಂತನ್ನೇ ಯಾಕೋ ಮಗುನ ಬಿಟ್ಬಿಟ್ಟಿರಲ್ಲಮ್ಮ ನಾನು. ನನಗೂ ವಯಸ್ಸಾಯ್ತಲ್ಲಮ್ಮ. ಹಾಂ, ನಮಗೂ ಒಂದೇ ವಯಸ್ಸು ಇರ್ತದಾ? ನನಗೂ ವಯಸ್ಸಾಯಿತು. ಇರೋಷ್ಟು ದಿವಸ ಈ ಮಗು ಮಕ್ಕ ನೋಡ್ಕೊಂಡು ಸಂತೋಷವಾಗಿರೋಣ ಅಂತ ಅನ್ಕೊಂಡಿದ್ದೀನಮ್ಮ. ಇರಲಿ ಹೋಗು, ನಾನು ನೋಡ್ಕೊಂತೀನಿ ಹೋಗು. ಏನೋ ಅಂಬುಜೆ ಬದಲಾಗಿದ್ದಂಗೆ ಅವಳೆ, ನೋಡೋಣ ಹೋಗು. ದೇವ್ರವನೇ, ಮಗು ನೋಡೋಗಮ್ಮ ಹೋಗು. ಅವಳಿ ಜವಳಿ ಮಕ್ಕಳು ಒಳ್ಳೆ ಚೆನ್ನಾಗವಮ್ಮ, ಒಂದೇ ಥರವೇ. ಅವ್ರ ಅಮ್ಮನಂಗೆ ಕೂದಲು ಒಳ್ಳೆ ಚೆನ್ನಾಗವಮ್ಮ, ಒಳ್ಳೆ ಬೊಮ್ಮೆಗಳಿದ್ದಂಗವೆ.
ಅಣ್ಣ ಅವಳು ಜೋಡಿ ಆಗಿರೋದು ನೋಡೋಣ. ಹಾಂ
ಹ್ಞೂನಮ್ಮ, ಸರಸ್ವತಿ ನೋಡಿ ಎಷ್ಟು ಅದೃಷ್ಟ ಮಾಡವಳೆ, ಅವಳಿ ಜವಳಿ ಮಕ್ಕಳಮ್ಮ.
ಒಂದು ಹೆಣ್ಣು ಒಂದು ಗಂಡು.
ಹ್ಞೂ ನೋಡೋಗಮ್ಮ ಹೋಗು.
ಬೊಮ್ಮಿಲಿ ತಂದವೆ ನಮ್ಮ ಚಿಟ್ಟಮ್ಮ ಮನೆ ತಂದೆ ನರ ಎತ್ತ ನೋತಾವೆ. ನಾನು ಇಲ್ಲದ ನರ ನಂತಾರೆ. ಆ ಏ ನಿಮ್ಮ ಅಪ್ಪನ ನಗು ನಗುಕ ಊಟ ಮಾರಿಕ್ಲೋ ಇಲ್ಲ ತಾಮ ತಮ್ಮ ಕಲ್ಲಿಡ ಎಲ್ಲ ಕೂತಂತೋಳ ಏನ ಬೆಲ್ದಿಂದ ಬಡ ಇಲ್ಲ ನೋರ. ಅಯ್ಯೋ ಏನ್ ಮಾರದಿ ಅಮ್ಮನ ಚೂಳಲ್ಲ ನನ್ನಂದವೆ ಉದ್ದಿದನ ಬೆಲ್ದಿಲ್ಲ ಊಟ. ಹಾ ಚಪಾತಿ ಚಪಾತಿ ನಮು ಬಾ. ಅಯ್ಯೋ ಪಾಪ ಪಾಪ ಪಾಪ. ಹ್ಞೂ ನದ ನಮ್ಮ ಪಿಲಿ ಪಾಪ ನದ. ಪಾಪ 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 ಪಿಲಿ ಪಾಪ ಪಾಪ ಬಾ ಬಾ ಬೋಬಚ್ಚೆ ಬೋಬಚ್ಚೆ. ಆಮೇಲೆ ಎತ್ತಿದಾನ ಕಲ್ಲೆ ಬೋಬಚ್ಚಿ ತಿನ್ನಿಲ್ಲ ಅವರು. ಬೋಬಚ್ಚಿ ಆಮೇಲೆ ಯಾಕಮ್ಮ ನೀನು ಅಂತ ತಿಂತೀನಿ. ಹಾ ಬೋಬಚ್ಚಿ ತಿಂತಾನ ಅವ್ರೇನ ಓಡಾಡ್ತಾನ ಇಲ್ಲ ಇನ್ನ ಅಂದ್ರೆ ಮಗನ ಅವ್ರೆ. ಬೋಬಚ್ಚೆ ಬೋಬಚ್ಚೆ ಪಾಪ ಬಾ ಬಾ.
ಸರಸ್ವತಿ
ಸಾವಿತ್ರಿ ಹತ್ತಿದ ಬಾ.
ಹ್ಮ್ ಪಿಳಿ ಪಿಳಿ ಅಂತ ಕಣ್ಣಿಗೆ ಬಿಟ್ಟಿರೋದು ನೋಡು. ಹಾ ಕೂದಲೆಲ್ಲ ನಿನ್ನಂಗೆ ಅವಲ್ಲ ಸರಸ್ವತಿ.
ಹತ್ತಿದ ನನ್ನಂದೆ ಅರೆ ಊಟ ತಿಂತಾ ಇಲ್ಲ ಅವರು, ಊಟನ ತಿಂತಾ ಇಲ್ಲ ನಮ್ಮ ಲಮ್ಮನ ಊಟ ತಿಂತಾ ಇಲ್ಲ ಇನ್ನ. ಅಯ್ಯೋ ನಾಮನ್ ತೇತಾನೆ ಆಮೇಲೆ ಯಾಕಂಬ ಬೋಬಚ್ಚೆ ತಿಂತಾನ ಅಂತ.
ಅಯ್ಯೋ ಒಳ್ಳೆ ಸರಸ್ವತಿ ನೀನು. ಇನ್ನ ತಿನ್ಸ್ಕೊಡ್ದಮ್ಮ, ಒಂದು ವರ್ಷದವರೆಗೂ ತಿನ್ಸ್ಕೊಡ್ತ ಅವ್ರಿಗೆ ಅನ್ನ. ಬರೀ ಹಾಲೇ ಕುಡಿಸ್ಬೇಕು, ನಿನ್ನ ಹತ್ರ ಹಾಲು ಕುಡಿಸ್ಬೇಕಷ್ಟೇ. ಆ ಅನ್ನ ತಿನ್ಸ್ಕೊಡ್ದು ಗಂಟ್ಲಕ್ ಹಾಕೊಂಡ್ಬಿಡ್ತಾರೆ ಅಷ್ಟೇ ಇನ್ನ ಅವರು.
ಹೌದಾ? ಬೋ ತಿನ್ಸುದ ಅಡ್ಕ
ತಿನ್ನಿಸ್ತಾರುಂಟಾ ಮಕ್ಳ ಅನ್ನ? ಬರೀ ಹಾಲೇ ಕುಡಿಸ್ಬೇಕಷ್ಟೇ. ನೋಡವ್ರ ಕಣ್ಣಿಗೆ ಎಷ್ಟು ಚೆನ್ನಾಗಿ ಬಿಟ್ಟವ್ರ ಪಿಳಿ ಪಿಳಿ ಅಂತ ಇಬ್ರು.
ಹ್ಞೂ ತಣ್ಣೀರ್ ಬಿತ್ತಂಡೆ ಅವ್ರೆ ಅವದಿಂದ ನೋಡ್ತಾ ಇದ್ ನಾನು.
ಪಕ್ಕದಾಗೆಲ್ಲ ಮಲ್ಸ್ಕೊಂಡ್ ಕುಡ್ದಮ್ಮ, ನೀನ್ ನಿಂತೋತಾ ಇರ್ತೀಯ, ಒಣಗಿನ್ಕೊಂಬಿಡ್ತೀಯ, ತೊಟ್ಲಾಗೆ ಮಲ್ಸ್ಬೇಕು. ಮಕ್ಕಳನ್ನ ಯಾವತ್ತೂ ಅಷ್ಟೇ ಪಕ್ಕದಾಗ ಮಲ್ಸ್ಕೊಂಡೇ ಕುಡ್ದು.
ಹೌದಾ? ಹ್ಮ್ ಮತ್ತೆ ನಾನು ಗುಂದಾರಮ್ಮನ ತಾಯಿ ಮತ್ತಿಲ್ಲ ಇವಳಿಗೆ ತಣ್ಣೀರ್ ಬಿ ತಂದಿದ್ರು, ಅದಕ್ಕೆ ಇಲ್ಲ ತಂಡ ಮತ್ತೆ ಮತ್ತೆ ಬೆತ್ತಗ ನುಗ್ಗು ಚಮ್ತಿದ್ದೀನಿ ಅಲ್ಲ. ಆ ಮಾತಾಡ್ತಾನೆ ಇಲ್ಲ, ತಾಳ್ತಿಲ್ಲ ಆಗ್ತಿದೆ. ನಾನು ಮಾತಾಡ್ತಾ ಇದ್ರು ಮಾತಾಡ್ತಾ ಇಲ್ಲ ಅವರು. ಏ ಪಾಪ ಪಾಪ.
ಕಾಫಿ ಕುಡ್ದಮ್ಮ, ಊಟ ತಿಂದ?
ಹ್ಞೂ ಕಾಫಿ ತಿಂದೆ, ಬುವ ತುಳಿದ್ ನಾನು ಅವೇದನೆ ಆತು. ನೀನ್ ತಿನ್ನೋಗು ಬುವ.
ಎದ್ದವ್ರೇನಮ್ಮ ಸಾವಿತ್ರಮ್ಮ? ಹ್ಞೂ ಎದ್ದವ್ರತ್ತೆ, ಪಕ್ಕದಾಗ ಮಲ್ಸ್ಕೊಂಡವಳೆ. ಅಯ್ಯ ಭಗವಂತ, ಏನೋ ಅವ್ನ ಗತಿ ಇಡಿಸ್ತಾಳಮ್ಮ ಮಕ್ಕಳ ಕೈ ಇವಳು. ಪುದ್ಕು ಪುದ್ಕನ್ ಎತ್ತೆತ್ತಿ ಪಕ್ಕದಾಗ ಮಲಗಿಸ್ಕೊಂತಾಳೆ. ಲೈ ಯಾಳವಳ ಎಲ್ಲಮ್ಮ ಈ ತಂಗ್ ಬಾಮ್ಮ, ಒಂದು ಅಷ್ಟೊತ್ತಂಗೆ ಅವಳಿಗೆ ಸರಿಯಾಗಿ ಹೇಳ್ತೀನಿ. ಸಾವಿತ್ರಿ, ನಿಮ್ಮ ಅಮ್ಮನ್ಕ ಊಟಕ್ಕೆ ಇಟ್ಕೊಟ್ಬಿಟ್ಟು ಕಾಫಿ ಒಂದು ಲೋಟ ಕೊಟ್ಟ ಊರ್ಕೋತಲ್ಲ ಕಳ್ಸ್ಕೊಡೋಕು. ದೊಡ್ಡವನ್ ಕೇಳೋಗು, ಬಿಟ್ಬಿಟ್ಟು ಬಾ ಹೋಗು ಬಾವ ಅಂತ ಹೋಗು. ಹ್ಞೂ ಸರತ್ತೆ. ಲೈ ನೀ ಕೊಡ್ತೀನಿ ನೋಡ್ಕ ಇವಾಗ ಗೂಬಿಲ್ ಕೇಳು ಸರಿಯಾಗಿ. ಕುತ್ಕೊ ಕುತ್ಕೊಂಡು ಎತ್ತೆತ್ತಿ ಮಕ್ಕಳು ಪಕ್ಕದಾಗ ಹಾಕಂತಿ, ಹಂಗ ಹಾಕೊಂಡ್ ಕುಡ್ದೆ ಒಣಗಿಟ್ಟಿದ್ರೆ ಏನೇ ಮಾಡೋದು ಮಕ್ಕಳ ಮೇಲೆ? ಹಾ
ಲದುಂದ ನಿನ್ ಕಲೀಲಿದೆ ನಾನು ಹಂಗ ಮಕ್ಕಳ ಅವ್ರ ಏತದ ಮೇಲೆ ಮಕ್ಕಳಿದ್ಯಾ ಅಂತ ಅವ್ರ ಎದ್ದಕ್ಕೆ ನಿನ್ ಕಲೀಲಿದೆ
ಬಿಡ್ತೀನಿ ನೋಡ್ಕ ಬಾಯ ಮೇಲೆ ಪಟ್ ಅಂತ. ಪುತ್ಕೊ ಪುತ್ಕೊಂಡು ಎತ್ತೆತ್ತಿ ಮಲಗಿಸ್ಕೊಂತಾಳೆ ಮಕ್ಕಳನ್ನ. ನಡಿಯತ್ತ ಜರ್ಕಳೆ ಅತ್ತ, ನಾನು ಎತ್ತಿ ತೊಟ್ಲಕ್ ಹಾಕ್ತೀನಿ.
ಅಯ್ಯೋ ಹೋಗು ಅಮ್ಮ ಹತ್ತಲ್ತ ಮಾತಾಡಕ್ಕೆ ಬರಲ್ಲ. ತನ್ನಲ್ಲಿ ಮಾತ್ರ ಬಿತ್ತಂದವಳೆ ಪಿಲ್ಪಿಲೆ ಪಿಲ್ಪಿಲೆ ಅಂತ ಮಾತಾಡೋದು ಯಾಕೋಡು ಪತ್ತು, ಇಲ್ಲಾಂದ್ರೆ ಇಲ್ಲ ಇಲ್ಲಿ ಕಲಿ ನಾ ಯಾಕೋತೀನಿ. ಅಮ್ಮ ಅವ್ರ ಮಾತೆಲ್ಲ ಕೇಳೋ ಬೇಡ. ನೀನು ಅಯ್ಯ ಬೋಬಜ್ಜಿ ಮಗು ಬೋಬಜ್ಜಿ ಚಿಂತನ ಅವ್ಟ ಓಡಾಡ್ತಾನೂ ಇಲ್ಲ ಮಾತಾಡ್ತಾನೂ ಇಲ್ಲ. ಅಯ್ಯೋ ಒಳ್ಳೆ ತಾತ ಆತಲ್ಲಪ್ಪ ಇವ್ದು.
ಓ ಇನ್ನ ಊರ್ಕ್ ಮುಂದ್ಗನೆ ಓಡಾಡ್ತಾರೆ ಅವರು. ಹಾ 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 ಏನ್ ಹೇಳ್ತಾಳೆ ನೋಡು.
ಏ ಪಾಪ ಪಾಪ ಪಾಪ.
ಮುಂದುವರಿದು.